ರೇಷ್ಮೆ ನಿರೀಕ್ಷಕರು, ರೇಷ್ಮೆ ಸಾರಿಗೆ ನಿರ್ದೇಶಕರು ಕಚೇರಿ, ಮೈಸೂರು. ಈ ರೇಷ್ಮೆ ಕೃಷಿಗೆ ಬರಬೇಕು ಅಂತಂದರೆ ಸ್ವಲ್ಪ ಬಂಡವಾಳ ಹಾಕಬೇಕು ಅಂತಂದರೆ ಈಗ ನಾವು 1 ಎಕರೆ ಆಗ್ಬೋದು, ಇಲ್ಲ 2 ಎಕರೆ ಆಗ್ಬೋದು. ಅದಕ್ಕೆ ಹಿಪ್ಪನೇರಳೆ ನಾಟಿ ಮಾಡಿದ್ರೆ ಸಹಾಯಧನ ಕೊಡ್ತೀವಿ. ZP ಕಾರ್ಯಕ್ರಮದಲ್ಲಾಗ್ಬೋದು, ಇಲ್ಲ TP ಕಾರ್ಯಕ್ರಮದಲ್ಲಾಗ್ಬೋದು. ಒಂದು ಸಸಿಗೆ 8 ರೂಪಾಯಿ 26 ಪೈಸೆ ಕೊಡ್ತೀವಿ ಜನರಲ್ ಆಗಿ. ಅದೇ SC PTSP ಅವ್ರಿಗೆ 8 ರೂಪಾಯಿ 90 ಪೈಸೆ ಹಂಗೆ ಸಹಾಯಧನ ಕೊಡ್ತೀವಿ ಒಂದು ಸಸಿಗೆ. ಅದೇ ನಾವು ನರೇಗಾ ಯೋಜನೆಯಲ್ಲೂ ಕೊಡ್ತೀವಿ. 1 ಎಕರೆಯಲ್ಲಿ 5 3 2 ಅಡಿ ಆಳದಲ್ಲಿ ನಾಟಿ ಮಾಡಿದ್ರೆ 1 ಎಕರೆಗೆ 225 ಮ್ಯಾಂಡಸ್ ಮಾನವ ದಿನಗಳು ನರೇಗಾ ಯೋಜನೆಯಲ್ಲಿ. 4 ಅಡಿ 4 ಅಡಿ ಸಾಲು ಮಾಡಿದ್ರೆ 112 ದಿನ ಮಾನವ ದಿನ ಅಂತ ಕೊಡ್ತೀವಿ. ಅಂದರೆ ಅದರಲ್ಲಿ ರೈತರಿಗೆ 41,000 ಚಿಲ್ಲರೆ ಅಮೌಂಟ್ ಬರುತ್ತೆ, ಅಂದರೆ ಜಾಬ್ ಕಾರ್ಡ್ ಮುಖಾಂತರ. ಅದೇ ಈಗ ನಾವು ಒಂದು ಸಸಿಗೆ ಪ್ರೌಢ ಆಧಾರ ಮೇಲೆ ಕೊಟ್ರಾಗ ಅವ್ರಿಗೆ ಒಂದು 20ರಿಂದ 24 ಸಾವಿರ ಸಹಾಯಧನ ಸಿಗುತ್ತೆ. ಅದೇ ಈಗ ತೋಟ ಸ್ಥಾಪನೆ ಮಾಡಾದ್ಮೇಲೆ ಹುಳು ಸಾಗಾಣಿಕೆ ಶೆಡ್ಡು ಇಲ್ಲ ಮನೆ ಮಾಡಬೇಕು. ವಾಸದ ಮನೇಲಂತೂ ಬೆಳೆ ಮಾಡೋಕ್ಕಾಗಲ್ಲ. ಅದಕ್ಕೆ ಶೆಡ್ ಮಾಡಿದ್ರೆ ಅಂದರೆ 4 ಕಡೆ ಗೋಡೆ ಹಾಕ್ಬಿಟ್ಟು 12 ಅಡಿವರೆಗೆ ಹಾಕ್ಬಿಟ್ಟು ಶೀಟು ಹಾಕ್ಬಿಟ್ಟು ಶೆಡ್ ಥರ ಮಾಡಿದ್ರೆ ಸಾಮಾನ್ಯವಾದ 1000 ಚದರ ಅಡಿಗೆ 1 ಲಕ್ಷ ಕೊಡ್ತೀವಿ. ಅದೇ SC PTSP ಅವರಿಗೆ 1,20,000 ಕೊಡ್ತೀವಿ. ಮನೆ ಮಾಡಿದ್ರೆ 600 ಚದರ ಅಡಿ ಹುಳು ಸಾಕಾಣಿಕೆ ಮನೆ ಮಾಡಿದ್ರೆ ಜನರಲ್ ಅವ್ರಿಗೆ 2,43,750 ರೂಪಾಯಿ ಸಹಾಯಧನ ಕೊಡ್ತೀವಿ. ಅದೇ 1000 ಚದರ ಅಡಿ ಮಾಡಿ 1.5 ಎಕರೆ ತೋಟ ಮಾಡಿದಾಗೆ 3,37,500 ರೂಪಾಯಿ ಸಹಾಯಧನ ಕೊಡ್ತೀವಿ ಜನರಲ್. SC PTSP ಅವ್ರಿಗೆ 4,05,000 ಕೊಡ್ತೀವಿ. ಇಷ್ಟು ನಮ್ಮಲ್ಲಿ ಸಹಾಯಧನ ಇರ್ತಕ್ಕಂಥದ್ದು. ಜೊತೆಗೆ ಸಲಕರಣೆ, ಇದಕ್ಕೆ ಹುಳು ಸಾಕಾಣಿಕೆ ಸಲಕರಣೆ ಏನೇನು ಬೇಕು, ಚಂದ್ರಿಕೆ ಆಗಿರ್ಬೋದು, ಸ್ಪ್ರೇಯರ್ ಆಗಿರ್ಬೋದು, ನೈಲಾನ್ ನಟ್ಟು, ಇಂಥವಕ್ಕೆಲ್ಲ ಸಲಕರಣೆಗೆ ಒಂದು ಯೂನಿಟ್ಗೆ 75,000 ಹಂಗೆ ಸಹಾಯಧನ ಕೊಡ್ತೀವಿ. ಅದರಲ್ಲಿ SC PTSP 90%, general ಅವ್ರಿಗೆ 75% ಸಹಾಯಧನ ಕೊಡ್ತೀವಿ. ಇಷ್ಟು ನಮ್ಮ ಇಲಾಖೆಯಲ್ಲಿರುವಂಥ ಸ್ಕೀಮ್ಗಳು.
ಈಗ ಸಾಕಾಣಿಕೆ ಬಗ್ಗೆ.
ಈಗ ಸಾಕಾಣಿಕೆ ಅಂತಂದರೆ ಈಗ ಒಂದು 100 ಮೊಟ್ಟೆ ಮೇಯಿಸ್ತೀನಿ ಅಂತಂದರೆ ಚಾಕಿಯಿಂದ ಹಿಡಿದು ಈಗ ಯಾರು ರೈತರು ಈಗ ಮನೇಲಿ ಚಾಕಿ ಮಾಡ್ಕೊಳ್ಳಲ್ಲ. ಈಗ ಅದಕ್ಕಾಗಿ ಸಪ್ರೇಟು ಚಾಕಿ ಸೆಂಟರ್ಗಳಿವೆ. ಹೊಸ ಚಾಕಿ ಸೆಂಟರ್ ಮಾಡಿರ್ತಾರೆ. ಅವ್ರೇನು ಮಾಡ್ತಾರೆ, ಅದನ್ನು ಅವರು ಗ್ರೈನೇಜಿಂದ ಮೊಟ್ಟೆ ತಗೊಬರ್ತಾರೆ.
ಚಾಕಿ ಅಂದ್ರೆ ಮೊಟ್ಟೆಗಳ? ಮೊಟ್ಟೆಯಿಂದ ಹೊರಗಡೆ ಬಂದಿರುವಂತ
5ರಿಂದ 10 ಸಾವಿರ ಮೊಟ್ಟೆ ತಗೊಬರ್ತಾರೆ. ಅವ್ರು ಚಾಕಿ ಮಾಡಿ ಎರಡನೇ ಜ್ವರದವರೆಗೂ 7 ದಿನವರೆಗೂ ಮೇಯಿಸ್ಕೊಡ್ತಾರೆ.
ಜ್ವರ ಅಂದ್ರೆ ಏನು?
ಜ್ವರ ಅಂದರೆ ಅದು ಜ್ವರ ಅಂದರೆ ಪೊರೆ ಕಳ್ಸೋದು.
ತಿನ್ನಲ್ಲ ಅವಾಗ.
ಅಂದರೆ ಈಗ ಹಾವು ಪೊರೆ ಕಳ್ಸುತ್ತಲ್ಲ, ಆ ರೀತಿ ಪೊರೆ ಕಳ್ಸುತ್ತೆ. ಪೊರೆ ಕಳ್ಸೋದು ಅಂತಂದರೆ ಆ ಟೈಮಲ್ಲಿ ಹುಳ ದಪ್ಪ ಸೈಜು ಜಾಸ್ತಿ ಆಗುತ್ತೆ. ಆ ಟೈಮಲ್ಲಿ ಸೊಪ್ಪು ತಿನ್ನಲ್ಲ ಅದು. ಆ ಥರದಲ್ಲಿ 4 ಹಂತದವರೆಗೂ ಅದು ಜ್ವರಕ್ಕೆ ಹೋಗಿ ಎದ್ದೇಳುತ್ತೆ. ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ನಾಲ್ಕನೇ ಹಂತ. ನಾಲ್ಕನೇ ಹಂತವರೆಗೂ ಮೇಯ ತನಕ 24 ದಿನ ತಗೊಳುತ್ತೆ. ಎಲ್ಲ ಹುಳು ಬದುಕೊಳ್ಳಲ್ಲ. ಟೋಟಲ್ 100 ಮೊಟ್ಟೆ ಅಂತಂತಂದರೆ 60,000 ಹುಳು ಇರುತ್ತೆ ಅದರಲ್ಲಿ.
60,000 ಹುಳು ಇರುತ್ತೆ. 100 ಮೊಟ್ಟೆ ಅಂದರೆ 60,000 ಹುಳು ನಮ್ಮ ಲೆಕ್ಕ. 60,000 ಹುಳಲ್ಲಿ ಒಂದು 5% ಹೋಗ್ಬೋದು. ಜ್ವರದಲ್ಲಿ ಏರುಪೇರು ಆಗ್ಬೋದು, ಇಲ್ಲ ಕಾಯಿಲೆ ಬೀಳ್ಬೋದು, ಏನೋ ಒಂದು 5% ಹೋಗ್ಬೋದು. ಇನ್ನು 5% ಇನ್ನು ಊಜಿ ಗೀಜಿ ಅಟ್ಯಾಕ್ ಮಾಡಿದ್ರೆ ಇನ್ಯಾವ್ದ್ರಲ್ಲಾದರೂ ಅದೊಂದು 5%, ಒಂದು 10% ಆದರೂ ಹೋದ್ರೂ 100 ಮೊಟ್ಟೆಗೆ ಅಟ್ಲೀಸ್ಟು 90% ಆದರೂ ಬರುತ್ತೆ. ಅಂದರೆ 100 ಮೊಟ್ಟೆಗೆ ಕೆಲವರು 90 kg, 60ರಿಂದ 90 kgವರೆಗೂ ಬೆಳೀತಾರೆ. ಈಗ ಪ್ರತಿ kgಗೆ ಗೂಡಿನ ರೇಟು ಇರೋದು ಮಿನಿಮಮ್ಮು 300ರಿಂದ 750ವರೆಗೂ ರೇಟ್ ಇದೆ ಮಿನಿಮಮ್ಮು. ಈಗ ಇವರು ಒಂದು ತಿಂಗಳಲ್ಲಿ ಇದು ಮುಳುಗುತ್ತೆ ಬೆಳೆ. ಅಂದರೆ ಚಾಕ್ಯದಿಂದ ಗೂಡು ಕಟ್ಟಿ ಮಾರ್ಕೆಟ್ ಸೇಲ್ ಆಗೋವರೆಗೆ 31 ದಿನ ಅಷ್ಟೇ ಮುಗೀತಿದ್ದು. ಈ ಮಾರ್ಕೆಟ್ 31 ಶಾರ್ಟ್ ಟರ್ಮ್, ಒಂದು ತಿಂಗಳು ಬೆಳೆ ಅಷ್ಟೇ ಇದು.
ಶಾರ್ಟ್ ಟರ್ಮ್ ಅಲ್ಲಿ
ಆ ಮಾರ್ಕೆಟಲ್ಲಿ ಸೇಲ್ ಆದಮೇಲೆ ಅವರು ರೀಲರ್ಸ್ ಅದನ್ನು ದುಡ್ಡು ಕೊಟ್ಟು ಕೊಂಡ್ಕೊಂಡು.
ಇದು ಎಷ್ಟು ದಿನದ ಹುಳ?
ಇದು ಈಗ ಚಾಕಿ ಹುಳ, ಇದು 8-9ನೇ ದಿನ ಹುಳ. ಅಂದರೆ ಎರಡನೇ ಜ್ವರದಿಂದ ಎದ್ದು ಸೊಪ್ಪು ಕೊಡ್ಸ್ಕೊಂಡಿದೆ. ಇದು ಮೂರನೇ ಜ್ವರದಿಂದ ಇದ್ದು ಸೊಪ್ಪು ಕೊಡ್ಸ್ಕೊಂಡಿದೆ, 2 ದಿನ ಆಗಿದೆ. ಇದು ನಾಲ್ಕನೇ ಜ್ವರದಿಂದ ಎದ್ದು 1 ದಿನ ಆಗಿದೆ. ಇದು ಅದಕ್ಕಿಂತ ಸ್ವಲ್ಪ ದೊಡ್ಡ ಹುಳ ಅಷ್ಟೇ, ಸೇಮ್ ಇದೆಲ್ಲ.
ಇಷ್ಟು ಬೆಳೆದಾದ್ಮೇಲೆ ಅದು ಸಾಯೋ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತಾ ಹೇಗೆ?
ಹಾಂ, ದೊಡ್ಡ ಪ್ರಮಾಣದಲ್ಲಿ ಕಾಯಿಲೆ ಅಂಶ ಕಡಿಮೆ ಆಗುತ್ತೆ. ಯಾಕೆಂದರೆ ಅದು ತಡ್ಕೊಳ್ಳೋ ಶಕ್ತಿ ಇರುತ್ತೆ. ಚಾಕಿ ಹುಳಲ್ಲಿ ತಡ್ಕೊಳ್ಳೋ ಶಕ್ತಿ ಇರಲ್ಲ. ಈಗ ನಾವು ಮಗುನ ಹೆಂಗೆ ಸಾಕ್ತೀವಿ ಅದೇ ಥರ ದೊಡ್ಡ ಹುಳಲ್ಲಿ ಅಷ್ಟೊಂದು ಬರಲ್ಲ. ಹಂಗೆ ರೋಗ ಅಟ್ಯಾಕ್ ಆಗುತ್ತೆ. ಹಾಲು ತೊಂಡೆ ರೋಗ, ಸಪ್ಪೆ ರೋಗ ಅವೆಲ್ಲ ಬರ್ತವೆ. ಬಟ್ ಅದಕ್ಕೆ ತಕ್ಕಾಗೆ ನಾವು ಸೋಂಕು ನಿವಾರಕಗಳು ಹೇಳ್ತಾ ಇರ್ತೀವಿ. ಸುಣ್ಣ ಹಾಕೋದು, ವಿಜೇತ ಅಂಕುಶ್ ಗ್ರೀನು ಅಂಥವೆಲ್ಲ ಸೋಂಕು ನಿವಾರಕಗಳು ಒಡೆಯಕ್ಕೆ ಹೇಳ್ತೀವಿ. ಜ್ವರದ ಮೇಲೆ ಅಂಥ ರೋಗಗಳೆಲ್ಲ ತಡೆ, ಅಂದರೆ ರೋಗ ಬಂದಮೇಲೆ ತಡೆಯೋಕ್ಕಾಗಲ್ಲ ಇದನ್ನು. ರೋಗ ಬರೋಕ್ಕೂ ಮೊದಲೇ ನಾವು ಅದನ್ನು ಅವಾಯ್ಡ್ ಮಾಡ್ಕೋಬೇಕಷ್ಟೆ.
ಈಗ ಒಂದ್ ಹುಳಕ್ ರೋಗ ಬಂದ್ರೆ ಜೊತೆಲಿರೋಕ್ಕೂ ಹರಡೋ.
ಹಾಂ, ಅವು ಹರಡುತ್ತೆ. ಮಿನಿಮಮ್ ಒಂದು ಹುಳಕ್ಕೆ ಬರುತ್ತಂತಂದರೆ ಸುಮಾರು ಒಂದು 20-30 ಹುಳ ರೋಗ ಸ್ಟಾರ್ಟ್ ಆಗುತ್ತೆ. ಯಾಕೆ ಇದು ಹರ್ಕೊಂಡು ಹರ್ಕೊಂಡು ಸೊಪ್ಪು ತಿನ್ನೋದ್ರಿಂದ ಅದು ಒಂದೊಂದು ಹುಳ ಮೇಲೂ ಹರ್ಕೊಂಡು ಹೋದಾಗ ಅದು ರೋಗ ಅಟ್ಯಾಕ್ ಆಗೇ ಆಗುತ್ತೆ. ಅದಕ್ಕೆ ನಾವು ರೋಗ ಬರ್ದಂಗೆ ಮುನ್ನೆಚ್ಚರಿಕೆ ಕ್ರಮ ವಹಿಸ್ಬೇಕಷ್ಟೆ. ಅದಕ್ಕೆ ಮುನ್ನೆಚ್ಚರಿಕೆ ಕ್ರಮ ಅಂತಂದರೆ ಜೈವಿಕ ಇದು ಹಾಕೋದು, ಅಂಕುಶ್ ಗ್ರೀನ್ ಹೊಡೆಯೋದು, ವಿಜೇತ ಸಪ್ಲಿಮೆಂಟು ಅವೆಲ್ಲನೂ ಹೊಡೆಯೋಕ್ಕೆ ಹೇಳ್ತೀವಿ. ಆವಾಗ ಸ್ವಲ್ಪ ರೋಗ ಒಡೆ ಆಗುತ್ತೆ. ಆಮೇಲೆ ಸುಣ್ಕ ಇದು ಹಾಲು ತೊಂಡೆ ರೋಗ, ಸಪ್ಪೆ ರೋಗ ಬಂದಾಗ ಅದನ್ನು ಆದ್ಬಿಟ್ಟು ಒಂದು ಗುಂಡಿ ತೆಗೆದ್ಬಿಟ್ಟು ಊದಾಕಕ್ಕೆ ಹೇಳ್ಬಿಡ್ತೀವಿ. ಸೇಮ್ ಇದು ನಾಲ್ಕನೇ ಹಂತನೇ. ನಾಲ್ಕನೇ ಹಂತ ಅಂತಂತಂದರೆ ನಾಲ್ಕನೇ ಜ್ವರದ ಎದ್ದ ಮೇಲೆ 6 ದಿನ ಸೊಪ್ಪು ತಿನ್ನುತ್ತೆ. 6 ದಿನದಿಂದ 7 ದಿನ ಅಂದರೆ ಬೆಳಗ್ಗೆ ಸಂಜೆ 2 ಸೊಪ್ಪು ಅಂತಂದರೆ ಆ 12 ಸೊಪ್ಪು, ಇಲ್ಲಾಂದರೆ 13 ಇಲ್ಲ 14 ಸೊಪ್ಪಿಗೆ ಅದು ಸ್ಪಿನ್ನಿಂಗ್ ಸ್ಟೇಜ್ ಬರುತ್ತೆ. ಆಗ ಏನು ಮಾಡುತ್ತೆ, ಅದು ಸೊಪ್ಪು ತಿನ್ನೋದು ನಿಲ್ಲಿಸ್ಬಿಡುತ್ತೆ. ಅಂದರೆ 13ರಿಂದ 14 ಸೊಪ್ಪಿಗೆ ಸೊಪ್ಪು ತಿನ್ನೋದು ನಿಲ್ಲಿಸ್ಬಿಡುತ್ತೆ. ನಿಲ್ಲಿಸ್ಬಿಟ್ಟು ಸ್ಪಿನ್ನಿಂಗ್ ಸ್ಟೇಜ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಬಾಯಲ್ಲಿ ಅದು ನೂಲು ಬಿಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆವಾಗ ಏನು ಮಾಡ್ತಾರೆ ರೈತರು, ಚಂದ್ರಿಕೆ ಹಾಸ್ಬಿಡ್ತಾರೆ ಮೇಲ್ಗಡೆ. ಯಾವ ಥರ ಈ ಥರ ಚಂದ್ರಿಕೆ ಇದೆಯಲ್ಲ, ಇದನ್ನು ಹಿಂಗೆ ಹಾಸ್ಬಿಡ್ತಾರೆ. ಅದು ಚಂದ್ರಿಕೆ ಸ್ಪಿನ್ನಿಂಗ್ ಸ್ಟೇಜ್ ಆದಮೇಲೆ ಅದು ಮೇಲ್ ಬರುತ್ತೆ. ಮೇಲ್ ಬಂದು ಅದು ಗೂಡು ಕಟ್ಕೊಳಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದು ಗೂಡು ಅದು ಹತ್ತಾದ್ಮೇಲೆ 24 ಅವರ್ಸ್ ಬೇಕು ಅದು ಜಾಗ ಹುಡ್ಕೊಂಡು ಗೂಡು ಕಟ್ಟಬೇಕು ಅಂತಂದರೆ. 2 ದಿನವರೆಗೂ ಹತ್ತೋದು ನಾವು 7 ದಿನವರೆಗೂ ಚಂದ್ರಿಕೆಲೆ ಬಿಡ್ತಾರೆ. 7 ದಿನವರೆಗೂ ಅದು 4-5 ದಿನವರೆಗೆ ಗೂಡು ಕಟ್ಟುತ್ತೆ. ಒಳಗಡೆನೆ ಗೂಡು ಕಟ್ಕೊಂಡು ಕಟ್ಕೊಂಡು ಶಿಂಕ್ ಆಗುತ್ತೆ, ಆಮೇಲೆ ಪೀಪ್ ಆಗುತ್ತೆ. ಅದಾದಮೇಲೆ 6ನೇ ದಿನಕ್ಕೆ ಇಲ್ಲ 7ನೇ ದಿನಕ್ಕೆ ಬಿಡಿಸ್ತಾರೆ. ಬಿಡಿಸ್ಬಿಟ್ಟು ಒಂದಿನ ಆರು ಹಾಕ್ಬಿಟ್ಟು 8ನೇ ದಿನಕ್ಕೆ ಮಾರ್ಕೆಟ್ ತೊಗೊಂಡೋಗಿ ಸೇಲ್ ಮಾಡ್ತಾರೆ.
ಈ ಚಂದ್ರಿಕೆಯಿಂದ ನೂಲನ್ನು ತೆಗೆಯೋದು ಹೇಗೆ?
ಮಾಮೂಲಿ ಹಾಗೆ ಹಿಂಗೆ ಎಳೆದ್ರೆ ಬಂದ್ಬಿಡುತ್ತೆ ಅದು. ಬಂದ್ಬಿಟ್ಟು ಮಾಮೂಲಿ ಈಗ ಅದೆಲ್ಲ ಕ್ಲೀನ್ ಮಾಡ್ಕೊಂಡು ರೈತರು ಮೂಟೆ ಕಟ್ಕೊಂಡು ಹೋಗಿ ಮಾರ್ಕೆಟಿಗೆ ಸೇಲ್ ಮಾಡ್ತಾರೆ. ಮಾರ್ಕೆಟಲ್ಲಿ ಅವರು ಅಲ್ಲಿ ರೀಲರ್ಸ್ಗಳು ಇರ್ತಾರೆ. ಅವರು ಕೆಜಿಗೆ ಗೂಡ್ ಕ್ವಾಲಿಟಿ ಆಧಾರದ ಮೇಲೆ ಅವರು ರೇಟ್ ಫಿಕ್ಸ್ ಮಾಡಿ ಆನ್ಲೈನಲ್ಲಿ, ಅಂದರೆ ಅವ್ರಿಗೆ ಲಾಗಿನ್ ಕೊಟ್ಟಿರ್ತಾರೆ. ಆನ್ಲೈನಲ್ಲಿ ರೇಟ್ ಫಿಕ್ಸ್ ಮಾಡಿ ಇಂಥ ಗೂಡಿಗೆ ಇಷ್ಟು, ಇಂಥ ಗೂಡಿಗೆ ಇಷ್ಟು ಅಂದ್ಬಿಟ್ಟು, ಈಗ ಒಂದು 40 ಲಾಟ್ ಇದೆ, 40 ಲಾಟ್ಗೂ ಒಬ್ಬೊಬ್ಬರು ಒಬ್ಬೊಬ್ಬರು ಒಂದೊಂದು ರೇಟ್ ಹಾಕ್ತಿರ್ತಾರೆ. ಯಾರ್ದು ಎಷ್ಟು ರೇಟ್ ಇರುತ್ತೆ ಅವರು ಕೆಲವ್ರು ಗೂಡು ಕೊಡ್ತಾರೆ. ಕೆಲವು ಕಡಿಮೆ ರೇಟು ಅಂತಂದರೆ ಗೂಡ್ ಕ್ವಾಲಿಟಿ ಇದ್ದರೆ ಗೂಡ್ ಕ್ವಾಲಿಟಿ ರೇಟು ಕಡಿಮೆ ಇರುತ್ತೆ. ಆ ರೀತಿ 300ರಿಂದ ಹಿಡಿದು 750ವರೆಗೂ ಗೂಡು ಸೇಲ್ ಆಗುತ್ತೆ. ಇದು ಶುದ್ಧ ತಳಿ FC1 into FC2 ಅಂತ. ಇದರಲ್ಲಿ ಗಂಡು, ಇದರಲ್ಲಿ ಹೆಣ್ಣು ತಗೊಂಡು ಪೇರ್ ಮಾಡಿ FC1 MC2 ಅಂತ ಈ ಥರ ಮೊಟ್ಟೆ ತಯಾರು ಮಾಡ್ತಾರೆ. ಇದು ನೂಲು ಸಾಕಾಣಿಕೆಗೆ, ಇವೆರಡೂ ಬಿತ್ತನೆ ಮೊಟ್ಟೆ, ಮೊಟ್ಟೆ ತಯಾರಿಕೆಗೆ. ಇವೆರಡಿಂದ ಗಂಡು ಹೆಣ್ಣು ತಗೊಂಡು ಮೊಟ್ಟೆ ಮಾಡಿ ಇದನ್ನು ಚಾಕಿಗೆ ಮಾಡೋಂಥ, ಗೂಡು ಮಾಡೋಂಥ ಮೊಟ್ಟೆ ತಯಾರು ಮಾಡ್ತಾರೆ ಗ್ರೈನೇಜ್ ಅವರು. ಇದನ್ನು CRC ಅವ್ರು ತೊಗೊಂಡೋಗಿ ಎರಡನೇ ಜೋರದ ಮೇಯಿಸಿ ರೈತರಿಗೆ ಕೊಡ್ತಾರೆ. ರೇಷ್ಮೆ ದಾರ ಇದು.
ಫೈನಲ್.
ಫೈನಲ್ ಇದು.
ಈಗ ಬೆಳೆಯೋಕೆ ಇಷ್ಟಪಡುವಂಥವ್ರಿಗೆ ಟ್ರೈನಿಂಗ್ ಏನಾದರೂ ಇಲಾಖೆ ವತಿಯಿಂದ?
ಟ್ರೈನಿಂಗ್ ನಾವೇ ಹೋಗ್ತೀವಿ, ಮನೆ ಮನೆಗೆಲ್ಲ ನಾವೇ ಹೋಗಿ ಈ ರೀತಿ ಬೆಳೀರಿ, ಈ ರೀತಿ ಮೇಯ್ಸಿ ಅಂತ ನಾವೇ ಮನೆ ಮನೆಗೆ ಹೋಗಿ ರೈತರಿಗೆ ನಾವು ತಾಂತ್ರಿಕತೆ ಕೊಡ್ತೀವಿ ಮೇಡಮ್.